Prajavani ಸಿನಿಮಾತಿಗೆ ಸ್ವಾಗತ. ನಾನು ವೈದೇಹಿ ಪಾಟಿ. ಸ್ಯಾಂಡಲ್ವುಡ್ನ ಈ ವಾರದ ಗ್ಲಿಮ್ಸ್ ನೋಡೋಣ ಈ ಸಿನಿಮಾತ್ನಲ್ಲಿ. ಅದಕ್ಕೂ ಮುನ್ನ ಟಾಪ್ ಸ್ಟೋರೀಸ್. ಶಿವರಾತ್ರಿಗೆ Karataka Damanaka, ಫೆಬ್ರವರಿ 23ಕ್ಕೆ ಮತ್ಸ್ಯಗಂಧ ರಿಲೀಸ್. ಕನ್ನಡಕ್ಕೆ ಕಣ್ಸನ್ನೆ ಹುಡುಗಿ. ಗರಡಿ ಸಿನಿಮಾ ಮೂಲಕ ಆಕ್ಷನ್ ಜಾನರ್ನತ್ತ ಹೊರಳಿದ್ದ ನಿರ್ದೇಶಕ ಯೋಗರಾಜ್ ಭಟ್ ಇದೀಗ ಭಿನ್ನ ಕಥಾಹಂದರದ ಸ್ಟೋರಿಯೊಂದನ್ನ ತೆರೆ ಮೇಲೆ ತರ್ತಿದ್ದಾರೆ. Karataka Damanaka ಎಂಬ ಎರಡು ಕುತಂತ್ರಿ ನರಿಗಳ ಸ್ಟೋರಿ ಹೇಳೋದಕ್ಕೆ ಶಿವರಾತ್ರಿಗೆ ಬರ್ತಿದ್ದಾರೆ ಭಟ್ರು.
ಏ ಭಟ್ಟು, ಏನಾದ ಟೈಟ್ಲು?
Karataka Damanaka ಅಣ್ಣ.
ನೀನು ಅರ್ಥವಾಗಲ್ಲ, ನಿನ್ನ ಟೈಟ್ಲು ಅರ್ಥ ಆಗಲ್ಲ. ಹೋಗ್ಲಿ ಬಿಡಪ್ಪ ತಗೆ. ಭಟ್ಟು, ನೀನು ಹಿಂಗೆ ಇದ್ದು ಬಿಡ.
ಹ್ಞೂ ಅಣ್ಣ.
ಗರಡಿ ಸಿನಿಮಾ ಬಳಿಕ ಯೋಗರಾಜ್ ಭಟ್ ಆಕ್ಷನ್ ಕಟ್ ಹೇಳಿರೋ Karataka Damanaka ಸಿನಿಮಾ ರಿಲೀಸ್ಗೆ ಡೇಟ್ ಫಿಕ್ಸ್ ಆಗಿದೆ. ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಹಾಗೂ ಪ್ರಭುದೇವ ನಟಿಸಿರೋ ಈ ಚಿತ್ರ ಶಿವರಾತ್ರಿಗೆ ಅಂದ್ರೆ ಮಾರ್ಚ್ 8ರಂದು ರಿಲೀಸ್ ಆಗಲಿದೆ. ಒಂದು ಊರು ನೀರಿನ ಕಥೆ ಹೊತ್ತ ಈ ಸಿನಿಮಾದ ಟೈಟಲ್ ಟ್ರ್ಯಾಕ್ ಅನ್ನ ರೆಬಲ್ ಸ್ಟಾರ್ ಅಂಬರೀಶ್ ಅವರು ತಮ್ಮ ಧ್ವನಿ ಮೂಲಕವೇ ರಿಲೀಸ್ ಮಾಡಿದ್ದು ವಿಶೇಷವಾಗಿತ್ತು.
Karataka Damanaka, Karataka Damanaka.
ಹ್ಞೂ ಅಣ್ಣ. ಎಸ್ ಎಸ್ ಅಣ್ಣ.
ಈ ಸಿನಿಮಾದು ಟೈಟಲ್ ಸಾಂಗ್ ಬಿಡುಗಡೆ ಮಾಡಿಸ್ಬೇಕು ಅಂತ ನನ್ನನ್ನು ಕರೆಸವ್ರೆ. ಇನ್ನು ಶಿವಣ್ಣ ಪ್ರಭು ಒಳ್ಳೆ ಅಲ್ಟಿಮೇಟ್ ಕಾಂಬಿನೇಷನ್ ಅಲ್ವಾ? ಸಾಂಗು ಅದ್ಭುತ. ಹರಿ ಹರ್ಕೊಂಡು ಕೆಲಸ ಮಾಡವನೆ. ಆದರೂ ನನ್ನ ಗೊಂಬೆ ಆಡಿಸೋನು ಮುಂದೆ ಇವೆಲ್ಲ ಏನಿಲ್ಲ. ಬಟ್ ಸೌಂಡ್ ಮಾತ್ರ ಚಕ್ಕಸೈತೆ ಅಷ್ಟೆ.
ಹಾಗೆ ಒಂದೆರಡು ಲೈನ್ ಬುಡಿ ಅಣ್ಣ ಇತ್ಲಾಗೆ.
ಚಾನ್ಸೇ ಇಲ್ಲ, no way.
Title track release ಕಾರ್ಯಕ್ರಮದಲ್ಲಿ ಶೂಟಿಂಗ್ ಅನುಭವ ಹಂಚಿಕೊಳ್ತಾ ಭಟ್ರ ಕಾಲೆಳೆದ ಪ್ರಭುದೇವ, ಭಟ್ರು ಒಂಥರ ಹೆಂಡತಿ ಇದ್ದಂಗೆ, ಬಿಡಕ್ಕೂ ಆಗಲ್ಲ ಇಟ್ಕೊಳ್ಳೋಕ್ಕೂ ಆಗಲ್ಲ ಎಂದರು.
ಯೋಗರಾಜ್ ಸರ್ ಅವರು ಒಂದು ವೈಫ್ ತರ, ಬಿಡಕ್ಕೂ ಆಗಲ್ಲ, ಜೊತೆ ಇರಕ್ಕೂ ಆಗಲ್ಲ. ಬಟ್ ಫೈನಲ್ ಆಗಿ ಇರ್ಬೇಕಲ್ಲ ಹಂಗ. But actually Karataka Damanaka screen ನಾವು real behind the screen Karataka Damanaka ಅವರಿಬ್ರು ಒಮ್ಮೆ brain, super brain.
Full packed entertainer cinema ಇದಾಗಿದ್ದು, ಉತ್ತರ Karnataka ದ ಬ್ಯಾಕ್ಗ್ರೌಂಡ್ನಲ್ಲಿ ಚಿತ್ರದ ಕಥೆ ಇದೆ. ರಾಕ್ಲೈನ್ ಎಂಟರ್ಟೈನ್ಮೆಂಟ್ ಲಾಂಛನದಲ್ಲಿ ರಾಕ್ಲೈನ್ ವೆಂಕಟೇಶ್ ನಿರ್ಮಾಣ ಮಾಡುತ್ತಿರುವ ಈ ಚಿತ್ರಕ್ಕೆ v harikrishna ಸಂಗೀತ, ಸಂತೋಷ್ ರೈ ಪಾತಾಜೆ ಕ್ಯಾಮೆರಾ ವರ್ಕ್ ಇದೆ. ತನಿಖೆಲ ಭರಣಿ, ನಿಶ್ವಿಕಾ ನಾಯ್ಡು, ಪ್ರಿಯಾ ಆನಂದ್, ರಂಗಾಯಣ ರಘು ಮುಂತಾದವರು ಚಿತ್ರದ ತಾರಾಬಳಗದಲ್ಲಿದ್ದಾರೆ.
ದಿಯಾ ಸಿನಿಮಾ ಮೂಲಕ ಬೆಳ್ಳಿ ತೆರೆಯಲ್ಲಿ ಮಿಂಚಿದ್ದ ಪೃಥ್ವಿ ಅಂಬಾರ್ ಮತ್ಸ್ಯಗಂಧನಾಗಿ ತೆರೆಗೆ ಬರ್ತಿದ್ದಾರೆ. ಸಿನಿಮಾ ಫೆಬ್ರವರಿ 23ಕ್ಕೆ ರಿಲೀಸ್ ಆಗ್ತಾ ಇದ್ದು ಚಿತ್ರದ ಫಸ್ಟ್ ಲುಕ್ ಬಿಡುಗಡೆಯಾಗಿದೆ.
ದಿಯಾ ಸಿನಿಮಾದಲ್ಲಿ ತಮ್ಮ ಕ್ಲಾಸ್ ನಟನೆಯ ಮೂಲಕ ಗುರುತಿಸಿಕೊಂಡಿದ್ದ ಪೃಥ್ವಿ ಅಂಬರ್ ಇದೀಗ ಮಾಸ್ ಲೋಕಕ್ಕೆ ಹೆಜ್ಜೆ ಇಟ್ಟಿದ್ದಾರೆ. ದೇವರಾಜ್ ಪೂಜಾರಿ ಆಕ್ಷನ್ ಕಟ್ ಹೇಳ್ತಿರೋ ಮತ್ಸ್ಯಗಂಧ ಸಿನಿಮಾದಲ್ಲಿ ಪೃಥ್ವಿ ಖಡಕ್ ಪೊಲೀಸ್ ಆಫೀಸರ್ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಉತ್ತರ ಕನ್ನಡದ ಕಥೆಯೊಂದನ್ನ ಹೊತ್ತು ಚಿತ್ರತಂಡ ಫೆಬ್ರವರಿ 23ಕ್ಕೆ ತೆರೆಗೆ ಬರಲಿದೆ.
ಇಲ್ಲಿ ಮೀನುಗಾರರು ಸ್ವಾಭಿಮಾನಿಗಳು. ಒಂಥರ ಬೆಳಗಿನ ಸಮುದ್ರದ ಅಲೆಗಳ ಹಾಗೆ ತಂಗಾಳಿಗೆ ಶಾಂತವಾಗಿರ್ತಾರೆ.
ಬಿಎಸ್ ವಿಶ್ವನಾಥ್ ನಿರ್ಮಾಣದ ಈ ಸಿನಿಮಾದ ಫಸ್ಟ್ ಲುಕ್ ಟೀಸರ್ ರಿಲೀಸ್ ಆಗಿದ್ದು, ಲೋಕಿ ಸೌರವ್, ಪ್ರಶಾಂತ್ ಸಿದ್ದಿ, ನಾಗರಾಜ್ ಬೈಂದೂರ್, ಶರತ್ ಲೋಹಿತಾಶ್ವ ಮುಂತಾದವರು ತಾರಾ ಬಳಗದಲ್ಲಿದ್ದಾರೆ. ಚಿತ್ರಕ್ಕೆ ಪ್ರಶಾಂತ್ ಸಿದ್ದಿ ಸಂಗೀತ ಸಂಯೋಜಿಸಿರುವುದು ಮತ್ತೊಂದು ವಿಶೇಷ.
ಕಣ್ಸನೆ ಹುಡುಗಿ ಮಲಯಾಳಂ ನಟಿ ಪ್ರಿಯಾ ವಾರಿಯರ್ ನಟನೆಯ ಕನ್ನಡ ಸಿನಿಮಾ ವಿಷ್ಣುಪ್ರಿಯ ರಿಲೀಸ್ಗೆ ಸಜ್ಜಾಗ್ತಿದೆ. ಶ್ರೇಯಸ್ ಮಂಜು ಹೀರೋ ಆಗಿ ನಟಿಸಿರೋ ಈ ಸಿನಿಮಾದ ಫಸ್ಟ್ ಸಾಂಗ್ ಇತ್ತೀಚೆಗೆ ರಿಲೀಸ್ ಆಗಿದೆ.
ಚಿಗುರು ಚಿಗುರು ಸಮಯ ಹಿತವಾದ ಒಂದು ಮೌನ.
ಸ್ಯಾಂಡಲ್ವುಡ್ನ ಹೊಸ hero Shreyas Manju lover boy ವಿಷ್ಣುವಾಗಿ ಪ್ರೇಕ್ಷಕರೆದುರು ಬರಲು ಸಜ್ಜಾಗಿದ್ದಾರೆ. ಮಲಯಾಳಂ ನಟಿ ಪ್ರಿಯಾ ವಾರಿಯರ್ ಇವರಿಗೆ ಜೋಡಿಯಾಗಿ ನಟಿಸಲಿದ್ದು, ವಿಷ್ಣುಪ್ರಿಯಾ ಸಿನಿಮಾ ಏಪ್ರಿಲ್ನಲ್ಲಿ ಬಿಡುಗಡೆಯಾಗಲಿದೆ. ಸಿನಿಮಾದ ಮೊದಲ ಪ್ರೇಮಗೀತೆಯನ್ನ ನಟ ಶರಣ್ ಹಾಗೂ ನಟಿ ರುಕ್ಮಿಣಿ ವಸಂತ್ ಸೇರಿ ಲಾಂಚ್ ಮಾಡಿದ್ರು.
ಚಿಗುರು ಚಿಗುರು ಸಮಯ ಹಿತವಾದ ಒಂದು ಮೌನ. ಒಲವು ಚಿಗುರು ಸಮಯ ಎದೆ ಬೇರಿನಲ್ಲಿ ಧ್ಯಾನ.
ವಿಕೆ ಪ್ರಕಾಶ್ ಅವರ ನಿರ್ದೇಶನದ ಈ ಚಿತ್ರವನ್ನ ಕೆ ಮಂಜು ನಿರ್ಮಾಣ ಮಾಡಿದ್ದಾರೆ. ಲವ್ ಸ್ಟೋರಿ ಸಬ್ಜೆಕ್ಟ್ನ ಈ ಸಿನಿಮಾಗೆ ಮಲಯಾಳದ ಗೋಪಿ ಸುಂದರ್ ಅವರ ಸಂಗೀತ ಸಂಯೋಜನೆ ಇದೆ. ಸುಚೇಂದ್ರ ಪ್ರಸಾದ್, ಅಚ್ಯುತ್ ಕುಮಾರ್, ನಿಹಾಲ್ ರಾಜ್ ಮುಂತಾದವರು ತಾರಾ ಬಳಗದಲ್ಲಿದ್ದಾರೆ.
ಇನ್ನಷ್ಟು ಸಿನಿಮಾ ಸುದ್ದಿಗಳನ್ನು ನೋಡೋಣ ಸಿನಿಬಿಟ್ಸ್ನಲ್ಲಿ. ರಾಬರ್ಟ್ ಸಿನಿಮಾ ಬಳಿಕ ವಿನೋದ್ ಪ್ರಭಾಕರ್ ಹಾಗೂ ಸೋನಲ್ ಮೊಂತೆರೋ ಜೋಡಿಯಾಗಿ ನಟಿಸ್ತಾ ಇರುವ ಮಾದೇವ ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ. ಮಾಸ್ ಅಂಶಗಳಿಂದ ಕೂಡಿರುವ ಚಿತ್ರದ ಟೀಸರ್ನಲ್ಲಿ ಮರಿ ಟೈಗರ್ ರಗಡ್ ಅವತಾರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಖಳನಾಯಕನಾಗಿ ಶ್ರೀನಗರ ಕಿಟ್ಟಿ ನಟಿಸಿದ್ದು, ಶ್ರುತಿ ಮತ್ತು ಅಚ್ಯುತ್ ಕುಮಾರ್, ಕಾಕ್ರೋಚ್ ಸುಧಿ ಮುಂತಾದವರು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಪ್ರಣಮ್ ದೇವರಾಜ್ ನಟನೆಯ ಸನ್ ಆಫ್ ಮುತ್ತಣ್ಣ ಸಿನಿಮಾದ ಫಸ್ಟ್ ಲುಕ್ ರಿಲೀಸ್ ಆಗಿದೆ. ಶ್ರೀಕಾಂತ್ ಆಕ್ಷನ್ ಕಟ್ ಹೇಳಿರುವ ಈ ಸಿನಿಮಾದಲ್ಲಿ ಪ್ರಣಮ್ಗೆ ಜೋಡಿಯಾಗಿ ಖುಷಿ ರವಿ ನಟಿಸಿದ್ದಾರೆ. ಅಪ್ಪ ಮಗನ ಬಾಂಧವ್ಯದ ಕತೆ ಹೊತ್ತ ಈ ಸಿನಿಮಾದ ಶೂಟಿಂಗ್ ಭರದಿಂದ ಸಾಗಿದೆ. ವಾರಣಾಸಿ ಭಾಗದಲ್ಲಿ ಶೂಟಿಂಗ್ ಮುಗಿಸಿಕೊಂಡು ಬಂದಿರುವ ಚಿತ್ರತಂಡ ಪುದುಚೇರಿಯಲ್ಲಿ ಒಂದು ಹಾಡಿನ ಶೂಟಿಂಗ್ಗೆ ಪ್ಲಾನ್ ಮಾಡಿದೆ. ಫೆಬ್ರವರಿ ಅಂತ್ಯಕ್ಕೆ ಸಿನಿಮಾದ ಶೂಟಿಂಗ್ ಪೂರ್ಣಗೊಳ್ಳೋ ಸಾಧ್ಯತೆ ಇದೆ. ರಂಗಾಯಣ ರಘು, ಸುಚೇಂದ್ರ ಪ್ರಸಾದ್, ಗಿರೀಶ್ ಶಿವಣ್ಣ, ತಬಲಾ ನಾಣಿ, ಶ್ರೀನಿವಾಸ್ ಪ್ರಭು, ಸುಧಾ ಬೆಳವಾಡಿ, ಅರುಣ್ ಚಕ್ರವರ್ತಿ ಮುಂತಾದವರು ಚಿತ್ರದಲ್ಲಿದ್ದಾರೆ. ಪೃಥ್ವಿ ಅಂಬರ್ ಹಾಗೂ ಮಿಲನಾ ನಾಗರಾಜ್ ನಟಿಸಿರುವ ಫಾರ್ ರಿಜಿಸ್ಟ್ರೇಷನ್ ಸಿನಿಮಾದ ರಿಲೀಸ್ ದಿನಾಂಕ ಘೋಷಣೆಯಾಗಿದೆ. ಫೆಬ್ರವರಿ 23ಕ್ಕೆ ಸಿನಿಮಾ ತೆರೆಗೆ ಬರ್ತಾ ಇದ್ದು, ಈ ಮೂಲಕ ದಿಯಾ ಲವ್ ಮಾಕ್ಟೆಲ್ನಲ್ಲಿ ಕಾಣಿಸಿಕೊಂಡ ಜೋಡಿ ಮೋಡಿ ಮಾಡೋದಕ್ಕೆ ಸಜ್ಜಾಗಿದೆ. ನವೀನ್ ದ್ವಾರಕನಾಥ್ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ.
ಇವಿಷ್ಟು ಸಿನಿಮಾ ಲೋಕದ ಈ ವಾರದ ಕ್ವಿಕ್ ರೌಂಡ್ ಅಪ್. ಮತ್ತಷ್ಟು ಸಿನಿಮಾ ಸುದ್ದಿಗಳೊಂದಿಗೆ ಮುಂದಿನ ವಾರದ ಸಿನಿಮಾತ್ನಲ್ಲಿ ಸಿಗೋಣ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನು ಫಾಲೋ ಮಾಡಿ.